ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು DeekshithMN. ನಾನು ಶ್ರೀ taralabalu central school, Davanagere ಇಲ್ಲಿ 4ನೇ ತರಗತಿ ಐ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಈ ದಿನ ಅವತಾರ ಪುರುಷನಾದ ಶ್ರೀರಾಮನ ಕಥೆಯನ್ನು ಹೇಳುತ್ತಿದ್ದೇನೆ. ಶ್ರೀರಾಮನು ಮಹಾವಿಷ್ಣುವಿನ 7ನೇ ಅವತಾರ. ಭಗವಾನ್ ಶ್ರೀರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನದಂದು ಜನಿಸಿದನು. ಈ ದಿನವನ್ನು ಹಿಂದೂ ಧರ್ಮದಲ್ಲಿ ಶ್ರೀರಾಮನವಮಿ ಅಥವಾ ರಾಮನವಮಿ ಎಂದು ಆಚರಿಸಲಾಗುತ್ತದೆ. ಶ್ರೀರಾಮನು ರಾಜ ದಶರಥ ಮತ್ತು ಕೌಸಲ್ಯೆಯ ಮಗನಾಗಿ ಅಯೋಧ್ಯ ನಗರದಲ್ಲಿ ಜನಿಸುತ್ತಾನೆ. ಜೀವನದಲ್ಲಿ ಯಶಸ್ಸು ಸಾಧಿಸಬೇಕಾದರೆ ಕಠಿಣ ಪರಿಶ್ರಮದ ಜೊತೆಗೆ ಕೆಲಸ ನಿರ್ವಹಣೆಯ ಕೌಶಲ್ಯವು ಬಹಳ ಮುಖ್ಯವಾಗುತ್ತದೆ. ಜೀವನದಲ್ಲಿ ಯಶಸ್ಸಿನ ಮೆಟ್ಟಿಲುಗಳನ್ನು ಏರಬೇಕು ಎಂದರೆ ಶ್ರೀರಾಮನ ಈ 5 ಗುಣಗಳನ್ನು ಅಳವಡಿಸಿಕೊಂಡರೆ ನಾವು ಖಂಡಿತವಾಗಿಯೂ ಯಶಸ್ಸಿನ ಕಾಣಬಹುದು. ಅವುಗಳೆಂದರೆ ತಂಡವನ್ನು ಪ್ರೋತ್ಸಾಹಿಸುವ ಗುಣ, ಸಂಕಲ್ಪ, ಸಾಮಾಜಿಕ ಸಮಾನತೆ, ಎದುರಾಳಿಯಿಂದಲೂ ಕಲಿಯುವ ಗುಣ, ಶಾಂತ ಸ್ವಭಾವ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಶ್ರೀರಾಮನು ಸಮುದ್ರವನ್ನು ನೋಡಿ ಯಾವ ಸ್ಥಳದಿಂದ ಸೇತುವೆಯನ್ನು ಕಟ್ಟಿದರೆ ಸುಲಭವಾಗುತ್ತದೆ ಎಂಬುದನ್ನು ತಿಳಿಯಲು ಮುಂದಾಗುತ್ತಾನೆ. ರಾಮನು ತನ್ನ ವಾನರ ಸೈನ್ಯವನ್ನು ಉತ್ತೇಜಿಸಿದ ರೀತಿಯಿಂದಾಗಿ ತುಂಬ ಕಡಿಮೆ ಸಮಯದಲ್ಲಿ ಸೇತುವೆ ನಿರ್ಮಾಣವಾಗುತ್ತದೆ. ಒಬ್ಬ ಉತ್ತಮ ನಾಯಕ ತನ್ನ ತಂಡದ ಸದಸ್ಯರನ್ನು ಸಕಾರಾತ್ಮಕ ರೀತಿಯಲ್ಲಿ ಪ್ರೇರೇಪಿಸುವ ಗುಣ ಇದ್ದಾಗ ಮಾತ್ರ ತಮ್ಮ ಗುರಿ ಸಾಧಿಸ ಮಾಡಬಹುದು. ಗಂಭೀರ ಮತ್ತು ಶಾಂತ ಸ್ವಭಾವನಾದ ಶ್ರೀರಾಮನು ಎಂತಹ ಸಂದರ್ಭದಲ್ಲೂ ತಾಳ್ಮೆಯನ್ನು ಕಳೆದುಕೊಳ್ಳಲಿಲ್ಲ. ಕಠಿಣ ಪರಿಸ್ಥಿತಿಯಲ್ಲೂ ಶಾಂತಿಯಿಂದ ಇರುವ ದೃಢತೆಯನ್ನು ಕಾಯ್ದುಕೊಳ್ಳುವ ಸ್ವಭಾವವನ್ನು ಹೊಂದಿದ್ದನು. ಸವಾಲುಗಳೇ ತುಂಬಿರುವ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕಾದರೆ ಶ್ರೀರಾಮನ ಈ 5 ಗುಣಗಳನ್ನು ಅಳವಡಿಸಿಕೊಳ್ಳಬೇಕಾಗಿದೆ. ಧನ್ಯವಾದಗಳು.